ಗಳನ್ನು ತಿಳಿಸುತ್ತಾ ಪುಣ್ಯಾತ್ಮರೇ, ಇವತ್ತಿನ ಈ ವೇದಿಕೆಯಲ್ಲಿ ಈ ಸಂದರ್ಭದಲ್ಲಿ ಕನಕದಾಸರ ಒಂದು ನುಡಿಯನ್ನ ಇಟ್ಟುಕೊಂಡು ಪೂಜ್ಯರು ಇಲ್ಲಿಯ ಪರ್ಯಂತರ ಉಪದೇಶವನ್ನ ಮಾಡ್ತಾ ಬಂದಿದ್ದಾರೆ. ಅದ್ಯಾವುದು ಅಂತಂದ್ರೆ, ಜ್ಞಾನ ಭಕ್ತಿ ಕೊಟ್ಟು ನಿನ್ನ ಜ್ಞಾನದಲ್ಲಿ ಇಟ್ಟು ಎನ್ನ ಹೀನ ಬುದ್ಧಿ ಬಿಡಿಸುವ ಮುನ್ನ ಜನಾರ್ದನ ಅಂಥೇಳಿ ಕನಕದಾಸರು ಭಗವಂತನಲ್ಲಿ ಬೇಡಿಕೊಂಡಿದ್ದಾರೆ. ಏನನ್ನ ಅಂತಂದ್ರೆ, ನನಗೆ ಜ್ಞಾನ ವೈರಾಗ್ಯವನ್ನು ಕೊಟ್ಟು ಕಾಪಾಡು ಅಂತ ಹೇಳಿ ಅವರು ಪರಮಾತ್ಮನಲ್ಲಿ ಬೇಡಿಕೊಳ್ತಕ್ಕಂಥವರಾಗಿದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಭಗವಂತನಲ್ಲಿ ಏನನ್ನ ಬೇಡಬೇಕು ಅನ್ನುವಂಥ ವಿಚಾರವನ್ನ ಮಹಾತ್ಮರು ನಮ್ಮನ್ನು ಕುರಿತು ತಿಳಿಸ್ತಾ ಬಂದಿದ್ದಾರೆ. ಲೋಕಹಿತಚಿಂತಕರಾದ ನಿಜಗುಣ ಶಿವಯೋಗಿಗಳು ಕೂಡ ಒಂದು ಕಡೆ ಕರುಣಿಸು ಎನಗೆ ಇದನ್ನೇ ಬೇಡುವೆನು ಅಭವ, ಬೇರೊಂದು ವರವನೊಲ್ಲೆನು ಮುಕ್ತಿ ದೊರೆವ ಸಾಧನವ ಅಂತ ಬೇಡಿದ್ದಾರೆ. ಹೇ ಪರಮಾತ್ಮ, ನನಗೆ ನೀನು ಮೋಕ್ಷವನ್ನ ಕೊಡ್ತೇನಂತಂದ್ರೆ ಆ ಮೋಕ್ಷ ಸಹಿತ ನನಗೆ ಬೇಡ, ಆ ಮೋಕ್ಷದ ಸಾಧನೆಗಳನ್ನು ನನಗೆ ದಯಪಾಲಿಸು ಅಂತ ಬೇಡ್ತಾರೆ ನಿಜಗುಣ ಶಿವಯೋಗಿಗಳು. ಮೋಕ್ಷದ ಸಾಧನೆಗಳಲ್ಲಿಯೇ ಶ್ರೇಷ್ಠವಾದಂಥ ಸಾಧನ ಭಕ್ತಿ. ಅದಕ್ಕಾಗಿ ಶಂಕರಾಚಾರ್ಯರು ಕೂಡ ಮೋಕ್ಷ ಕಾರಣ ಸಾಮಗ್ರ್ಯಾಂ ಭಕ್ತಿರೇವ ಗರಿಯಸಿ ಅಂತ ಹೇಳಿದಾರೆ. ಆದ್ದರಿಂದ ನಿಜಗುಣ ಶಿವಯೋಗಿಗಳು ಭಕ್ತಿ, ಜ್ಞಾನ, ವೈರಾಗ್ಯವನ್ನು ಬೇಡಿದರ ಪರಮಾತ್ಮನಲ್ಲಿ. ಆವ ಕಾಲದೊಳು ಬಳಿಕ ಆವ ದೇಶದೊಳು ಬೇರಾವ ವಸ್ತುವಿನೊಳೊಡವೆರೆಯದ ಅತಿಮಮತೆ ಆವ ಪರಿಯೊಳು ತನ್ನ ಮೇಲಿರ್ಪುದಂತೆ ಗುರು ದೇವತೆಯೊಳ ಅನುರಾಗವಿಹುದೇ ನಿಜ ಭಕ್ತಿ ಅಂತ ಹೇಳಿದ್ರವರು. ಭಕ್ತಿ ಭಕ್ತಿ ಅಂತಂದ್ರೆ ನೀನು ನಿನ್ನ ಸಂಸಾರದ ಮೇಲೆ ಎಷ್ಟು ಪ್ರೀತಿ ಉಳ್ಳವನಾಗಿದ್ದೀಯಲ್ಲ, ನೀನು ನಿನ್ನ ಪುತ್ರ ಮಿತ್ರ ಕಳತ್ರಕ್ಕೆ ಮೋಹಿಸುವಂತೆ ಭಗವಂತನ ಮೇಲೆ ಪ್ರೀತಿಯನ್ನಿಟ್ಟಿದ್ದಾದರೆ ಅದೇ ಭಕ್ತಿ ಅಂತ ಭಕ್ತಿಯ ಲಕ್ಷಣವನ್ನು ಹೇಳಿದಾರೆ. ಅದಕ್ಕಾಗಿ ನಿಜಗುಣ ಶಿವಯೋಗಿಗಳು ಇನ್ನೊಂದು ಕಡೆ ಬೇಡ್ತಾರ ಅವರು. ಬೇಡುವೆನು ಅಭವ ಭವಭವದಳು ಮಾಡಣ ಒಲಿದು ಸುಗುಣ ಸಂತತಿಯನ್ನು ಇಂತು. ಹೇ ಪರಮಾತ್ಮ, ನನಗೆ ಸದ್ಗುಣಗಳ ಸಮೂಹವನ್ನೇ ಕರುಣಿಸು ಅಂತ ಬೇಡಿದ್ರು ಅವರು. ಸದ್ಗುಣಗಳನ್ನ ಬೇಡಿದ್ರು ಪರಮಾತ್ಮನಲ್ಲಿ. ಕೆಲವು ಸದ್ಗುಣಗಳ ಆ ಪದ್ಯದಲ್ಲಿ ವಿತರಣದೊಡನೆ ಭೋಗಿಸುವ ಅರ್ಥದೊದವನು, ಎಡರಡಿಸಿದ ವೇಳೆಯೊಳು ಧೈರ್ಯವನು, ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನ್ನು, ಹೀಗೆ ಬೇಡ್ತಾ ಬೇಡ್ತಾ ಕೊನೆಗೆ ಕಂತು ಹರ ಶಂಭುಲಿಂಗ ನಿಮ್ಮಡಿಯ ಭಕ್ತಿಯನು ಅಂತ ಅಲ್ಲಿಯೂ ಕೂಡ ನಿಜಗುಣ ಶಿವಯೋಗಿಗಳು ಈ ಮಾತನ್ನ ಬೇಡಿಕೊಳ್ತಕ್ಕಂಥವರಾಗಿದ್ದಾರೆ. ಅದಕ್ಕಾಗಿ ಬಸವಣ್ಣನವರು ಕೂಡ ಹೇಳ್ತಾರೆ ಒಂದು ಮಾತನ್ನ ವಚನದಲ್ಲಿ, ಬೇಡಿದೊಡೆಯನ್ನೊಡೆಯನ ಬೇಡುವೆ, ಹಾಡಿದೊಡೆಯನ್ನೊಡೆಯನ ಹಾಡುವೆ, ಒಡೆಯಂಗೊಡಲ ತೋರಿ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಿಗೆ ಶರಗೊಡ್ಡಿ ಬೇಡುವೆ ಅಂತೇಳಿ ಒಂದು ವಚನದಲ್ಲಿ ಬಸವಣ್ಣನವರು ಕೂಡ ಈ ಮಾತನ್ನ ಹೇಳ್ತಕ್ಕಂಥವರಾಗಿದ್ದಾರೆ. ಯಾಕಂತಂದ್ರೆ ಬೇಡಿದೊಡೆ ಪರಮಾತ್ಮನನ್ನೇ ಬೇಡಬೇಕಂತ. ಹೇನ ತಿಂಬ ಹೀನನನ್ನು ಬೇಡಿದರೆ ಅವನೇನು ಕೊಡುವ ಅಂತ ಹೇಳ್ತಾರೆ. ಬೇಡಿದೊಡೆ ದಾನಿಯನ್ನು ಬೇಡು, ಹೇನ ತಿಂಬ ಹೀ ಲೋಭಿಯನ್ನು ಬೇಡಿದರೆ ಅವನೇನು ಕೊಡ್ತಕ್ಕಂಥವನಾಗಿದ್ದಾನ. ಅದಕ್ಕೋಸ್ಕರವಾಗಿ ಈ ಮಾತನ್ನ ಭಗವಂತನಲ್ಲಿಯೇ ಬೇಡಿಕೊಳ್ತಕ್ಕಂಥವರಾಗಿದ್ದಾರೆ. ಒಂದು ಮಾತು ಹೇಳ್ಬೇಕಂತಂದ್ರೆ, ರಾಜನ ಹತ್ರ ಹೋಗಿ ಖಾಜಿನ ಚೂರು ಬೇಡಬಾರ್ದಂತ. ಭಗವಂತನಲ್ಲಿ ಏನನ್ನು ಬೇಡಬೇಕು ಅಂತಂದ್ರೆ ನಾಶವಾಗಿ ಹೋಗತಕ್ಕಂಥ ವಸ್ತುಗಳನ್ನ ಕೇಳೋದಕ್ಕಿಂತ ಇಂಥ ಶ್ರೇಷ್ಠವಾದಂಥ ಮುಕ್ತಿಯ ಸಾಧನೆಗಳಾಗಿರ್ತಕ್ಕಂಥ ಭಕ್ತಿ, ಜ್ಞಾನ, ವೈರಾಗ್ಯಗಳನ್ನೇ ಬೇಡಬೇಕು. ಒಮ್ಮೆ ಏನಾಗಿತ್ತಪ್ಪ ಅಂತಂದ್ರ, ಈಗ ಎಂ ಪಿ ಇಲೆಕ್ಷನ್ ಬಂದಿತ್ತಲ್ಲ ಮುಂದ, ಹಿಂಗ ಇಲೆಕ್ಷನ್ ಬಂದಿತ್ತು. ಒಂದ್ ಊರಿಗೆ ಎಮ್ ಎಲ್ ಎ ಅವರು ಬಂದಿದ್ರು. ಬಂದು ಭಾಷಣ ಮಾಡ್ತಾ ಇದ್ರು ಅವರು. ಎಲ್ಲೂ ಹಿಂಗ್ ಮಾಡಿಲ್ಲ ನಾವು ಪ್ರವಚನ, ನಾವ್ ಮಾಡಕ್ ಬರೋದೇ ಇಲ್ಲ. ಜಾತ್ರೆಯಾಗ ಪ್ರವಚನ ಮಾಡಕ್ ಬರೋದಿಲ್ಲ ನಮಗ. ಅದಕ್ಕಾಗಿ ಏನ್ ಹೇಳ್ತಾ ಇದ್ದೆ ಅಂತಂದ್ರ, ಒಂದ್ ಊರಿಗೆ ಎಮ್ ಎಲ್ ಎ ಅವರು ಬಂದಿದ್ರು, ಅವ್ರು ಭಾಷಣ ಮಾಡ್ತಿದ್ರು. ಆ ಊರಿಗೆ ಬಂದ ಮುಂದೆ ಇಲೆಕ್ಷನ್ ಇತ್ತು. ಅವ್ರು ಏನ್ ಹೇಳ್ತಾ ಇದ್ರಪ್ಪ ಅಂತಂದ್ರ, ಯಾರ್ಯಾರಿಗೆ ಏನೇನ್ ಬೇಕು ಕೇಳ್ರಿಪ್ಪ, ನಾ ಎಲ್ಲಾ ಒದಗಿಸ್ಕೊಡ್ತೇನೆ, ಎಲ್ಲಾ ಮಾಡಿ ಕೊಡ್ತೇನೆ ಅಂತ ಆಶ್ವಾಸನೆ ಕೊಡ್ತಾ ಇದ್ರು ಎಮ್ ಎಲ್ ಎ ಅವರು. ಆ ಊರಾಗ ಒಬ್ಬ ಹುಂಬು ಮನುಷ್ಯ ಇದ್ದ. ಎಮ್ ಎಲ್ ಎ ಅವ್ರು ಬಂದಾಗ ಏನು ಕೇಳಬೇಕನ್ನುವಂಥದ್ದು ಅವನಿಗೆ ಗೊತ್ತಾಗ್ಲಿಲ್ಲ. ಅವ ಏನು ಕೇಳಿದ ಎದ್ದು ನಿಂತಂದ್ರೆ ಎಮ್ ಎಲ್ ಎ ಅವರಿಗೆ, ಎಮ್ ಎಲ್ ಎ ಅವರ ಎರಡು ದಿವಸ ಆತ್ರಿ ನಾ ಹುಡ್ಕಾಕತ್ತಿ, ಒಂದ್ ಆಳ ಸಿಗುವಲ್ತು ನನಗ, ಹೊಲಕ್ಕೆ ಏಡಿ ಹೊಡ್ಯಾಕ ನನಗೊಂದು ಆಳ ಸಿಗುವಲ್ತು, ನೀವು ನಾಳೆ ನಮ್ಮ ಹೊಲಕ್ಕೆ ಬಂದ್ರೆ ಚಲೋ ಆಗ್ತೈತಿ ಅಂತಂದ ಆ ಮನುಷ್ಯ ಎಮ್ ಎಲ್ ಎ ಅವ್ರಿಗೆ. ಹೇಳಾಕ ತಾತ್ಪರ್ಯ ಏನು ಅಂತಂದ್ರ, ಯಾರ ಹತ್ರ ಏನು ಬೇಡಬೇಕು ಅದನ್ನೇ ಬೇಡಬೇಕು. ಅದಕ್ಕೋಸ್ಕರವಾಗಿ ಇಲ್ಲಿ ಭಕ್ತಿ ಜ್ಞಾನ ವೈರಾಗ್ಯಗಳನ್ನೇ ಸದ್ಗುಣಗಳನ್ನೇ ಬೇಡಿದಾರ. ಆದಿಗುರು ಶಂಕರಾಚಾರ್ಯರು ಕೂಡ ಜಗಜ್ಜನನಿ ಜಗನ್ಮಾತೆಯಲ್ಲಿ ಏನು ಬೇಡಿಕೊಂಡಿದಾರಪ್ಪ ಅಂತಂದ್ರೆ, ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣ ವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಂತ ಬೇಡಿಕೊಂಡಿದ್ದಾರೆ ಅವರು. ನನಗೇನನ್ನ ನೀಡು ಅಂತಂದ್ರೆ, ನನ್ನ ಜೋಳಿಗೆಗೆ ಯಾವ ಭಿಕ್ಷೆಯನ್ನು ನೀಡು ಅಂತಂದ್ರೆ, ಜ್ಞಾನ ವೈರಾಗ್ಯವೆಂಬ ಭಿಕ್ಷೆಯನ್ನು ನನಗೆ ನೀಡುವಂತ ಶಂಕರಾಚಾರ್ಯರು ಕೂಡ ಬೇಡಿಕೊಂಡಿದ್ದಾರೆ. ಸಂತ ತುಕಾರಾಮರು ಬೇಡಿದ್ರು ಪಾಂಡುರಂಗನಲ್ಲಿ, ಸಂತ ಸಂಘ ದೇಹಿ ಸದಾ ನಲಗೆ ಮುಕ್ತಿ ಧನ ಸಂಪದ ಅಂತ ಬೇಡಿದ್ರು ಅವರು. ಪಾಂಡುರಂಗ, ನನಗೆ ಜನ್ಮ ಜನ್ಮಾಂತರದಲ್ಲಿ ಸಂತರ ಸಹವಾಸ ಸಂಘವನ್ನು ಕೊಡುವಂತ ಹೀಗೆಲ್ಲ ಅನೇಕ ಮಹಾತ್ಮರು ನಮಗೆ ಬೇಡುವುದನ್ನು ತಿಳಿಸಿಕೊಟ್ಟಿದ್ದಾರೆ, ತೋರಿಸಿಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ತಾವೆಲ್ಲರೂ ಜಡಿಸಿದ್ಧಾರೂಢರ ಜಾತ್ರಾ ಮಹೋತ್ಸವಕ್ಕಾಗಿ ತಾವೆಲ್ಲರೂ ಸೇರಿದ್ದೀರಿ. ಜಡಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಲೀಲಾ ಪುರುಷರು, ಪವಾಡ ಪುರುಷರು. ಜಗದ್ಗುರು ಸಿದ್ಧಾರೂಢರು ಮತ್ತು ಜಡಿಸಿದ್ಧಾರೂಢರು ಅಂತಂದ್ರೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ, ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಇವತ್ತಿಗೂ ಕೂಡ ಜಡೆಪಜ್ಜನಿಗೂ ಸಿದ್ಧಾರೂಢರಿಗೂ ಯಾವ ರೀತಿಯ ಒಂದು ಸ್ನೇಹ ಸಂಬಂಧ ಇತ್ತು ಅನ್ನೋದನ್ನು ನಾವು ತಿಳ್ಕೊಬೇಕಾಗಿತ್ತು ಅಂತಂದ್ರೆ, ಇವತ್ತಿಗೂ ಸಿದ್ಧಾರೂಢ ಮಠದಿಂದ ಪಲ್ಲಕ್ಕಿ ಉತ್ಸವ ಹುಬ್ಬಳ್ಳಿ ಜಡಿ ಸಿದ್ಧಾರೂಢ ಮಠಕ್ಕೆ ಬಂದು ಹೋದಾಗನ ಸಿದ್ಧಾರೂಢರ ತೇರು ಮುಂದೆ ಸಾಗ್ತದ. ಅಂತ ಸಂಬಂಧ ಅವರಲ್ಲಿ ಇತ್ತು. ಆ ಕುರುಹುಗಳು ಇವತ್ತಿಗೂ ಕೂಡ ಇದ್ದಾವೆ ಅಂತ ಹೇಳ್ತಾ, ಜಡೆಪಜ್ಜ ಮಹಾತ್ಯಾಗಿ. ಜಡೆಪಜ್ಜ ಇದ್ದಾಗ ಒಬ್ಬ ಬೆಳ್ಳಿಗಟ್ಟಿ ಬಸವಂತಾಚಾರ್ಯ ಅನ್ನತಕ್ಕಂಥ ಭಕ್ತ, ಜಡೆಪಜ್ಜನ ಭಕ್ತ ಜಡಿ ಸಿದ್ಧಾರೂಢರ ಹತ್ರ ಬರ್ತಾನ. ಯಪ್ಪ, ನಾನ್ ನಿನ್ನ ಚರಿತ್ರೆ ಬರಿಬೇಕಂತ ಮಾಡೇನಿ ಅಂತಂದಂತವ ಆ ಭಕ್ತ. ಅವಾಗ ಜಡಿ ಸಿದ್ಧಾರೂಢರು, ಹೋಗೋ ಮಗನ ನಂದೇನು ಬರಿತಿ, ಆ ಸಿದ್ಧಾರೂಢಂದು ಬರಿ ಹೋಗುವ ಅಂತ ಹೇಳಿದ್ರಂತವ್ರು ಜಡಿಸಿದ್ದ ಸ್ವಾಮಿಗಳು. ಅವರು ಏನನ್ನ ಬಯಸಿದವರಲ್ಲ, ಅಂತ ಮಹಾತ್ಯಾಗಿಗಳು. ಅಂಥವರ ಜಾತ್ರಾ ಮಹ ಮಹೋತ್ಸವವನ್ನ ಪ್ರತಿ ವರ್ಷವೂ ಕೂಡ ನೀವು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಬಂದಿದ್ದೀರಿ ಅನ್ನುವಂಥ ವಿಚಾರವನ್ನ ತಿಳಿಸುತ್ತಾ, ಇವತ್ತು ಈಗಾಗಲೇ ಪೂಜ್ಯರು ಹೇಳಿದಂತೆ ನೀವು ಜಡಪ್ಪಜ್ಜನ ಮಠಕ್ಕೆ ದೀಪ ಹಚ್ಕೊಂಡು ಬಂದಿರಿ. ಈ ದೀಪ ನಿಮ್ಮ ಹೃದಯದೊಳಗ ಅದು ಜ್ಞಾನದ ದೀಪವಾಗಿ ಬೆಳಗಬೇಕು. ನಿಮ್ಮ ಹೃದಯದಲ್ಲಿ ಜ್ಞಾನದ ಜ್ಯೋತಿಯನ್ನು ನೀವು ಹಚ್ಚಬೇಕು. ಅವಾಗಲೇ ನಿಮ್ಮ ಜೀವನಕ್ಕೆ ಶಾಂತಿ ಸಮಾಧಾನ ಅನ್ನುವಂಥದ್ದು ದೊರೀತದ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ವಾಣಿಗೆ ವಿರಾಮ.